6ನೇ ತರಗತಿ ತಿಳಿ ಕನ್ನಡ ಪದ್ಯ 8 ಕನ್ನಡಮ್ಮ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಲೇಖಕಿ ಭಾಗೀರಥಿ ಹೆಗಡೆ. ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ತಟ್ಟಿಕಾಯ ಗ್ರಾಮ. ಕೃತಿಗಳು ಗುಬ್ಬಿಯ ಸ್ವರ್ಗ, ಕನ್ನಡಮ್ಮ ಇನ್ನು ಮುಂತಾದವು. ಮಕ್ಕಳೇ, ಕನ್ನಡಮ್ಮ ಪದ್ಯದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಹೂಡು, ಗುಡಿಸು, ಕಡಲು, ಸಮುದ್ರ, ಧರೆ, ಭೂಮಿ, ನಮನ, ವಂದನೆ, ನಾಡದೇವಿ, ರಾಜ್ಯದ ದೇವತೆ ಅಥವಾ ಭುವನೇಶ್ವರಿ, ಬಿಂಬ, ಪ್ರತಿರೂಪ, ಲಾಲಿ, ಜೋಗುಳ ಹಾಡು, ಹರಸು, ಆಶೀರ್ವಾದ ಮಾಡು, ಹಾರೈಸು, ಒಡಲು, ಹೊಟ್ಟೆ, ಚಿನ್ನ, ಬಂಗಾರ ಅಥವಾ ಹೊನ್ನು, ಧಾರೆ, ಒಂದೇ ಸಮನೆ ನೀರು ಸುರಿಯುವಿಕೆ, ನಾದ, ಮಧುರ ಧ್ವನಿ, ಪೊರೆ, ರಕ್ಷಣೆ ಅಥವಾ ಸಲಹು, ಮೊರೆ, ಧ್ವನಿ ಮಾಡು, ಜಯಂಕರಿಸು, ಸಲಹು, ಕಾಪಾಡು, ರಕ್ಷಿಸು, ಎತ್ತು, ಜನುಮ ನೀಡಿ. ಮುಖ್ಯ ಪ್ರಶ್ನೆ 2 ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ನಮ್ಮನ್ನು ಒತ್ತು ಎತ್ತು ಸಲುಹಿದವರನ್ನು ಏನೆಂದು ಕರೆಯುತ್ತೇವೆ? ಉತ್ತರ: ನಮ್ಮನ್ನು ಒತ್ತು ಎತ್ತು ಸಲುಹಿದವರನ್ನು ಅಮ್ಮ ಎಂದು ಕರೆಯುತ್ತೇವೆ. ಪ್ರಶ್ನೆ ಸಂಖ್ಯೆ 2, ಕವಯಿತ್ರಿ ಕನ್ನಡ ನಾಡನ್ನು ಯಾರಿಗೆ ಹೋಲಿಸಿದ್ದಾರೆ? ಉತ್ತರ: ಕವಯಿತ್ರಿ ಕನ್ನಡ ನಾಡನ್ನು ತಾಯಿಗೆ ಹೋಲಿಸಿದ್ದಾರೆ. ಪ್ರಶ್ನೆ 3, ಕನ್ನಡ ನುಡಿಯ ಸೊಬಗು ಯಾವ ರೀತಿಯದು? ಉತ್ತರ: ಕನ್ನಡ ನುಡಿಯ ಸೊಬಗು ನಾದಮಯ ರೀತಿಯದು. ಪ್ರಶ್ನೆ 4, ಕನ್ನಡಮ್ಮ ಈ ನಾಡ ಮಣ್ಣಿನಲ್ಲಿ ಏನನ್ನು ಇರಿಸಿದ್ದಾಳೆ? ಉತ್ತರ: ಕನ್ನಡಮ್ಮ ಈ ನಾಡಿನ ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿದ್ದಾಳೆ. ಪ್ರಶ್ನೆ 5, ಕವಯಿತ್ರಿ ಕಡಲ ತೆರೆಗಳ ಮೊರೆಯನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ: ಕವಯಿತ್ರಿ ಕಡಲ ತೆರೆಗಳ ಮೊರೆಯನ್ನು ತಾಯಿಯ ಲಾಲಿಯ ಹಾಡಿಗೆ ಹೋಲಿಸಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ನಮ್ಮ ತಾಯಿ ನಮ್ಮನ್ನು ಯಾವ ರೀತಿ ಸಾಕಿ ಸಲಹುತ್ತಾಳೆ? ಉತ್ತರ: ನಮ್ಮ ತಾಯಿ ನಮ್ಮನ್ನು ಒತ್ತು ಎತ್ತು ಸಾಕಿ ಸಲುಹಿ ದೊಡ್ಡವರನ್ನಾಗಿ ಮಾಡುತ್ತಾಳೆ. ಕೈತುತ್ತು ತಿನಿಸಿ ಎತ್ತಿ ಮುದ್ದಾಡಿ ಸಾಕಿ ಸಲಹುತ್ತಾಳೆ. ಪ್ರಶ್ನೆ 2, ಕನ್ನಡ ನಾಡಿನ ಬಗ್ಗೆ ನಮಗೆ ಪ್ರೀತಿ ಇರಬೇಕು ಏಕೆ? ಉತ್ತರ: ಕನ್ನಡ ನಾಡನ್ನು ತಾಯಿಗೆ ಹೋಲಿಸುತ್ತಾರೆ. ನಾವು ಈ ನಾಡನ್ನು ಪ್ರೀತಿಸಬೇಕು. ಕಾರಣ, ನಮ್ಮ ನುಡಿಗೆ ನಾದ ತುಂಬಿ, ಎದೆಗೆ ಹಾಡನ್ನೂಡಿ, ಒಡಲಿಗೆ ಅನ್ನವ ನೀಡಿ, ಮಣ್ಣಿನಲ್ಲಿ ಚಿನ್ನವಿರಿಸಿ, ಕಣ್ಣಿನಲ್ಲಿ ಬೆಳಕ ಬರಿಸಿ ನಮ್ಮನ್ನು ಸದಾಕಾಲ ಕಾಯುವಳು. ಮೊರೆವ ಕಡಲಿನಂತೆ, ಸುರಿಯುವ ಮಳೆಯ ಹನಿಯಂತೆ ನಿತ್ಯವೂ ಲಾಲಿ ಆಡಿ ನಮ್ಮನ್ನು ಕಾಪಾಡುವಳು. ಇಲ್ಲಿರುವ ಪದ್ಯದ ಭಾವಾರ್ಥವನ್ನು ಬರೆಯಿರಿ. ಪದ್ಯಭಾಗ.
ಮಣ್ಣಿನಲ್ಲಿ ಚಿನ್ನವಿರಿಸಿ ಕಣ್ಣಿನಲ್ಲಿ ಬೆಳಕ ಬರಿಸಿ ನಮ್ಮ ನಿಮ್ಮ ಕಾಯುವವಳು ಅಮ್ಮನಲ್ಲವೇ ಕನ್ನಡಮ್ಮನಲ್ಲವೇ. ಭಾವಾರ್ಥ: ಈ ಮೇಲಿನ ಪದ್ಯ ಭಾಗದಲ್ಲಿ ಕನ್ನಡಮ್ಮ ತನ್ನ ಮಕ್ಕಳನ್ನು ಕಾಪಾಡುವ ಬಗ್ಗೆ ವಿವರಿಸಲಾಗಿದೆ. ಕನ್ನಡಮ್ಮ ತನ್ನ ಮಕ್ಕಳಿಗೆ ಮಣ್ಣಿನೊಳಗೆ ಚಿನ್ನವಿರಿಸಿ ಅವರ ಬದುಕಿಗೆ ಆಸರೆಯಾಗಿದ್ದಾಳೆ. ಆ ಮೂಲಕ ಅವರ ಕಣ್ಣಿನಲ್ಲಿ ಮೂಡುವ ಬೆಳಕ ಕಂಡು ತಾನು ಸಂತಸ ಪಡುತ್ತಾಳೆ. ಸದಾಕಾಲ ಎಲ್ಲರನ್ನೂ ಕಾಪಾಡಬೇಕೆಂಬ ಅವಳ ತುಡಿತ ಮಿಡಿತ ಹೆತ್ತ ತಾಯಿಯಂತೆ ಹೋಲಿಕೆ ಆಗುತ್ತದೆ. ಇವಳು ತಮ್ಮ ಅಮ್ಮನಂತೆ ಕನ್ನಡಮ್ಮ ಎಂದು ಕವಯಿತ್ರಿ ಅಭಿಮಾನದಿಂದ ನುಡಿಯುತ್ತಾರೆ. ಕನ್ನಡ ನಾಡು ನುಡಿಗೆ ಸಂಬಂಧಿಸಿದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಕೇಳಿ ತಿಳಿದುಕೊಳ್ಳಿರಿ. ಪ್ರಶ್ನೆ 1: ಕನ್ನಡ ನಾಡಿನ ಕರಾವಳಿ ಪ್ರದೇಶಗಳ್ಯಾವುವು? ಉತ್ತರ: ಕನ್ನಡ ನಾಡಿನ ಕರಾವಳಿ ಪ್ರದೇಶಗಳು ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಇನ್ನು ಮುಂತಾದ ಜಿಲ್ಲೆಗಳು. ಪ್ರಶ್ನೆ 2: ಕರ್ನಾಟಕದಲ್ಲಿ ಚಿನ್ನದ ಗಣಿಗಳು ಯಾವ ಸ್ಥಳಗಳಲ್ಲಿವೆ? ಉತ್ತರ: ಕರ್ನಾಟಕದಲ್ಲಿ ಚಿನ್ನದ ಗಣಿಗಳು ಕೋಲಾರ, ರಾಯಚೂರು, ಗುಲ್ಬರ್ಗ, ಬಳ್ಳಾರಿ ಇನ್ನು ಮುಂತಾದ ಸ್ಥಳಗಳಲ್ಲಿವೆ. ಪ್ರಶ್ನೆ 3: ಕರ್ನಾಟಕದಲ್ಲಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳ್ಯಾವುವು? ಉತ್ತರ: ಕರ್ನಾಟಕದಲ್ಲಿ ಉಡುಪಿ, ಶಿವಮೊಗ್ಗ ಇನ್ನು ಮುಂತಾದವು ಹೆಚ್ಚು ಮಳೆ ಬೀಳುವ ಪ್ರದೇಶಗಳು. ಪ್ರಶ್ನೆ 4: ಕರ್ನಾಟಕದಲ್ಲಿ ಶಿಲ್ಪಕಲೆಗೆ ಹೆಸರಾದ ಊರುಗಳ್ಯಾವುವು? ಉತ್ತರ: ಕರ್ನಾಟಕದಲ್ಲಿ ಶಿಲ್ಪಕಲೆಗೆ ಹೆಸರಾದ ಊರುಗಳು ಬೇಲೂರು, ಹಳೆಬೀಡು, ಹಂಪಿ, ಪಟ್ಟದಕಲ್ಲು, ಬಾದಾಮಿ, ಐಹೊಳೆ, ಶ್ರವಣಬೆಳಗೊಳ ಇನ್ನು ಮುಂತಾದವು. ಪ್ರಶ್ನೆ 5: ಕರ್ನಾಟಕದಲ್ಲಿ ಹರಿಯುವ ಪ್ರಮುಖ ನದಿಗಳ್ಯಾವುವು? ಉತ್ತರ: ಕರ್ನಾಟಕದಲ್ಲಿ ಹರಿಯುವ ಪ್ರಮುಖ ನದಿಗಳು ಕಾವೇರಿ, ಕೃಷ್ಣ, ತುಂಗಭದ್ರಾ, ನೇತ್ರಾವತಿ ಇನ್ನು ಮುಂತಾದವು. ಪ್ರಶ್ನೆ 6: ಕರ್ನಾಟಕವನ್ನು ಆಳಿದ ಪ್ರಮುಖ ರಾಜ ಮನೆತನಗಳು ಯಾವುವು? ಉತ್ತರ: ಕರ್ನಾಟಕವನ್ನು ಆಳಿದ ಪ್ರಮುಖ ರಾಜ ಮನೆತನಗಳು ಕದಂಬರು, ಗಂಗರು, ರಾಷ್ಟ್ರಕೂಟರು, ಕಲ್ಯಾಣ ಚಾಳುಕ್ಯರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಮೈಸೂರು ಒಡೆಯರು ಇನ್ನು ಮುಂತಾದವು. ಪ್ರಶ್ನೆ 7: ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಕವಿಗಳು ಯಾರು ಯಾರು? ಉತ್ತರ: ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಕವಿಗಳು Kuvempu, Da Ra Bendre, Shivarama Karanth, Masti Venkatesha Iyengar, Vinayaka Krishna Gokak, U R Ananthamurthy, Girish Karnad, Chandrashekhara Kambara. ಪ್ರಶ್ನೆ 8: ಕರ್ನಾಟಕದಲ್ಲಿರುವ ಪ್ರಮುಖ ಜನಪದ ಕಲೆಗಳ್ಯಾವುವು? ಉತ್ತರ: ಕರ್ನಾಟಕದಲ್ಲಿರುವ ಪ್ರಮುಖ ಜನಪದ ಕಲೆಗಳು ಯಕ್ಷಗಾನ, ಬಯಲಾಟ, ಕಂಸಾಳೆ, ಗೊರವರ ಕುಣಿತ, ಡೊಳ್ಳಿನ ಕುಣಿತ ಮುಂತಾದವು. ಪ್ರಶ್ನೆ 9: ಕರ್ನಾಟಕದ ಖ್ಯಾತರಾದ ಸಂಗೀತ ವಿದ್ವಾಂಸರು ಯಾರು ಯಾರು? ಉತ್ತರ: ಕರ್ನಾಟಕದ ಖ್ಯಾತರಾದ ಸಂಗೀತ ವಿದ್ವಾಂಸರು ಪುರಂದರದಾಸರು, ಕನಕದಾಸರು, ವಿಜಯದಾಸರು, ತ್ಯಾಗರಾಜರು, ಗಂಗೂಬಾಯಿ ಹಾನಗಲ್, ಶ್ರೀ ಅಶ್ವಥ್, MS Subbulakshmi ಮುಂತಾದವರು. ಪ್ರಶ್ನೆ 10: ಕರ್ನಾಟಕದಲ್ಲಿರುವ ಪ್ರಮುಖ ಅರಣ್ಯ ಪ್ರದೇಶಗಳ್ಯಾವುವು? ಉತ್ತರ: ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಮಲೆ ಮಹದೇಶ್ವರ ವನ್ಯಜೀವಿ ಅಭಯಾರಣ್ಯ, ಭದ್ರಾ ವನ್ಯಜೀವಿ ಅಭಯಾರಣ್ಯ, ಪಶ್ಚಿಮ ಘಟ್ಟಗಳು ಮುಂತಾದವು. ಮುಖ್ಯ ಪ್ರಶ್ನೆ 3, ಭಾಸಾಭ್ಯಾಸ. ಪ್ರಸ್ತುತ ಪದ್ಯದಲ್ಲಿ ಬಳಕೆ ಆಗಿರುವ ಪ್ರಾಸ ಪದಗಳನ್ನು ಹುಡುಕಿ ಬರೆಯಿರಿ. ಉದಾಹರಣೆಗೆ ಸಲಹಿದವಳು, ಬೆಳೆಸಿದವಳು, ತುಂಬಿದವಳು, ಆಡನೂಡಿದವಳು, ಮಣ್ಣಿನಲ್ಲಿ ಕಣ್ಣಿನಲ್ಲಿ, ಚಿನ್ನವಿರಿಸಿ ಬೆಳಕ ಬರಿಸಿ, ತೆರೆಗಳಾಗಿ ಹನಿಗಳಾಗಿ. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. 1 ಕನ್ನಡಮ್ಮ. ಸ್ವಂತ ವಾಕ್ಯ: ಕನ್ನಡಮ್ಮನ ನಾಡಿನಲ್ಲಿ ಜನಿಸಿರುವುದೇ ನನ್ನ ಪುಣ್ಯ. 2 ಲಾಲಿ ಹಾಡು. ನಾನು ಚಿಕ್ಕವನಿದ್ದಾಗ ನಾನು ಮಲಗುವಾಗ ಅಮ್ಮ ಲಾಲಿ ಹಾಡು ಹೇಳುತ್ತಿದ್ದರು. 3 ಹರಸು. ನಾನು ಪರೀಕ್ಷೆಗೆ ಬರುವಾಗ ಅಪ್ಪ ಅಮ್ಮ ನನ್ನನ್ನು ಪ್ರೀತಿಯಿಂದ ಹರಸಿದರು. 4 ನಾಡದೇವಿ. ಸ್ವಂತ ವಾಕ್ಯ: ನಾಡದೇವಿ ಭುವನೇಶ್ವರಿ ನನ್ನ ನೆಚ್ಚಿನ ಆರಾಧ್ಯ ದೈವ. 5 ಸಲಹು. ನನ್ನ ತಂದೆ ತಾಯಿ ನನ್ನನ್ನು ಸಾಕಿ ಸಲಹುತ್ತಾರೆ. ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ: ಆಡನೂಡಿದವಳು, ಆಡನು ಪ್ಲಸ್ ಹೂಡಿದವಳು. 1 ಚಿನ್ನವಿರಿಸಿ, ಚಿನ್ನವ ಪ್ಲಸ್ ಇರಿಸಿ. 2 ಮುದ್ದಾಡಿದವಳು, ಮುದ್ದಾಡಿದ ಪ್ಲಸ್ ಅವಳು. 3 ತುತ್ತನಿತ್ತು, ತುತ್ತನು ಪ್ಲಸ್ ಇತ್ತು. 4 ಒಡಲಿಗನ್ನವನ್ನುಣಿಸಿದವಳು, ಒಡಲಿಗೆ ಪ್ಲಸ್ ಅನ್ನವ ಪ್ಲಸ್ ಉಣಿಸಿದವಳು.